ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಬಂಗಾರದ ರೇಟು ತುಂಬ ಜಾಸ್ತಿ ಆಗಿದೆ. ಹಾಗಾಗಿ ನಾನು ತುಂಬ ಲೈಟ್ ವೇಟ್ ಆಗಿರುವಂಥ ನೆಕ್ ಚೈನ್ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಜನ ಲೈಟ್ ವೇಟ್ ಆಗಿ ಏನಾದರೂ ಹುಡುಕ್ತಾ ಇದ್ದರೆ ಫುಲ್ ವಿಡಿಯೋ ನೋಡಿ. 2 ಗ್ರಾಮಿಂದನೂ ಸಹ ನೆಕ್ ಚೈನ್ ಡಿಸೈನ್ಸ್ ಇದಾವೆ ನೋಡ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರಿಗಂತೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ಚೈನ್ ತೂಕ ಬಂದುಬಿಟ್ಟು ಇದನ್ನು 3 ಗ್ರಾಮ್ ಮೇಲೆ 620 ಮಿಲಿಯಲ್ಲಿ ಮಾಡಿರುವಂಥ ಚೈನ್ ಡಿಸೈನ್ಸ್ ನೋಡಿ. ಹಾಗೆ ಕೆಳಗಡೆ ಒಂದು ಫ್ಲವರ್ ಡಿಸೈನಲ್ಲಿ ಸ್ಟೋನ್ ಕೊಟ್ಬಿಟ್ಟು ಒಂದು ಚಿಕ್ಕದಾಗಿರುವಂಥ ಪದಕನೂ ಕೂಡ ಕೊಟ್ಟಿದ್ದಾರೆ. ಇದು ಡಿಸೈನ್ ಬಂದುಬಿಟ್ಟು ಹಗ್ಗದ ಮಾಟದ್ದು. ಇದನ್ನು ತುಂಬ ಕಡಿಮೆ ಗ್ರಾಮ್ನಲ್ಲಿ ಕೂಡ ಮಾಡಿದ್ದಾರೆ ನೋಡ್ಬೋದು. ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, 8147195223ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಯಾವ ಆಭರಣಗಳು ಬೇಕು ನೋಡಿ, ಆ ಆಭರಣಗಳ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಇಷ್ಟವಾದ ಆಭರಣಗಳನ್ನು ಆನ್ಲೈನಲ್ಲೂ ತೊಗೋಬೋದು, ಇಲ್ಲವಾದರೆ ಇವ್ರ ಶಾಪ್ ಇರೋದು ಮೈಸೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಡಿಸೈನ್ಗಳು ಕೂಡ ಇದ್ದಾವೆ ಲೈಟ್ ವೇಟಲ್ಲಿ. ನೆಕ್ಸ್ಟು ಚೈನ್ ಡಿಸೈನ್ ಬಂದುಬಿಟ್ಟು ಇದು ಕೂಡ ತುಂಬ ತೆಳ್ಳಗೆ ಮಾಡಿದ್ದಾರೆ. ಇದನ್ನು 3 ಗ್ರಾಮ್ ಮೇಲೆ 400 ಮಿಲಿಯಲ್ಲಿ ಮಾಡಿದ್ದಾರೆ. ಯಾರಿಗಾದರೂ ಗಿಫ್ಟ್ ಕೊಡಬೇಕಂದ್ರೆ ಇದು ತುಂಬ ಚೆನ್ನಾಗಿದೆ ನೋಡ್ಬೋದು. ಇಲ್ಲಿ 2 ಥರ ಚೈನ್ ಡಿಸೈನ್ ಕೊಟ್ಟಿದ್ದಾರೆ, ಅದಕ್ಕೆ ಪದಕ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಇದೆ. ನೆಕ್ಸ್ಟ್ ಚೈನ್ ತೂಕ ಬಂದುಬಿಟ್ಟು 6 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಅದ್ರ ಜೊತೆ ಪದಕನೂ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಸ್ವಲ್ಪ ದಪ್ಪವಾಗಿ ಏನಾದರೂ ಬೇಕಂದರೆ ನೀವು 6 ಗ್ರಾಮ್ನಲ್ಲಿ ಮಾಡಿಸ್ಬೋದು. ಇವ್ರ ಶಾಪ್ ಇರೋದು ಮೈಸೂರಲ್ಲಿ. ಹಾಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ. ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇಂದಿನ ರೇಟು ತಿಳ್ಕೊಂಡ್ಬಿಟ್ಟು ನೀವು ಆರಾಮಾಗಿ ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಮೈಸೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟು ಚೈನ್ ಡಿಸೈನ್ ತೂಕ ನೋಡ್ಬೋದು, 7 ಗ್ರಾಮ್ ಮೇಲೆ 940 ಮಿಲಿ ಇದೆ. ಸ್ವಲ್ಪ ದಪ್ಪ ಇದೆ ನೋಡ್ಬೋದು. ಇದು ಏನಿಲ್ಲ ಅಂದರೂ 10ರಿಂದ 12 ಗ್ರಾಮ್ವರೆಗೂ ಸಿಗುತ್ತೇನೋ ಅನ್ನೋಷ್ಟು ದಪ್ಪ ಇದೆ. ಇವರು ಲೈಟ್ ವೇಟ್ ಆಗಿ 7 ಗ್ರಾಮ್ ಮೇಲೆ 940 ಮಿಲಿಯಲ್ಲಿ ಮಾಡಿದ್ದಾರೆ. ಈ ಶಾಪ್ ಇರೋದು ನಂಜನಗೂಡಲ್ಲಿ. ಇವ್ರ ಶಾಪ್ ನೇಮ್ ಬಂದುಬಿಟ್ಟು ವಿಜಯಲಕ್ಷ್ಮಿ ಜ್ಯುವೆಲರ್ಸ್ ಅಂತ ಬಿಟ್ಟು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ, 9972034009ಗೆ ನೀವು ಕರೆ ಮಾಡಿಬಿಟ್ಟು ಇಂದಿನ ರೇಟ್ ತಿಳ್ಕೊಂಡ್ಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಚೈನ್ ಡಿಸೈನ್ ತೂಕ ನೋಡೋಣ. ಇದನ್ನು ಪದಕ ಮತ್ತು ಚೈನ್ ಎರಡು ಸೇರಿಬಿಟ್ಟು 5 ಗ್ರಾಮ್ನಲ್ಲಿ ರೆಡಿ ಮಾಡಿದ್ದಾರೆ. ಇದ್ರದ್ದು 18 ಇಂಚ್ವರೆಗೂ ಬರುತ್ತೆ ನೋಡಿ. ಇದು ಕೂಡ ಸಿಗ್ಬೋದು ವಿಜಯಲಕ್ಷ್ಮಿ ಜ್ಯುವೆಲರ್ಸ್ ನಂಜನಗೂಡಲ್ಲಿ ಸಿಗುವಂಥ ಚೈನ್ ನೋಡಿ. ನಿಮಗೇನಾದರೂ ಬೇಕಂದರೆ ನೀವು ಆನ್ಲೈನಲ್ಲಾದರೂ ತೊಗೋಬೋದು, ನಂಬಿಕೆ ಇದ್ದರೆ ಮಾತ್ರ ತೊಗೊಳ್ಳಿ. ಇಲ್ವಾದರೆ ಇವ್ರ ಶಾಪ್ ಇರೋದು ನಂಜನಗೂಡಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟು ನೆಕ್ ಚೈನ್ ಡಿಸೈನ್ ಬಂದುಬಿಟ್ಟು ಲೋಟಸ್ ಡಿಸೈನ್ ನೋಡಿ. ಇದ್ರ ತೂಕ 4 ಗ್ರಾಮ್ ಮೇಲೆ 50 ಮಿಲಿ ಇದೆ. ಹಾಗೆ ಅನಿಸೋದೇ ಇಲ್ಲ ನೋಡಿ, ಏನಿಲ್ಲ ಅಂದರೂ ಒಂದು 10 ಗ್ರಾಮ್ ಇದೆ ಏನೋ ಅನಿಸುತ್ತೆ.
ಈ ಡಿಸೈನ್ ಅಂತೂ ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿದೆ. ತುಂಬ ಜನ ಇಷ್ಟಪಟ್ಟು ಇದನ್ನು ಮಾಡಿಸ್ಕೊಳ್ತಾ ಇದ್ದಾರೆ ನೋಡಿ. ಇದು ಸಿಗುವಂಥ ಶಾಪ್ ಬಂದುಬಿಟ್ಟು ವಿಜಯಲಕ್ಷ್ಮಿ ಜ್ಯುವೆಲರ್ಸ್, ನಂಜನಗೂಡು ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ. ನೀವು ಡೈರೆಕ್ಟಾಗಿ ಕಾಲಲ್ಲಿ ಮಾತಾಡಿಬಿಟ್ಟು ಇಂದಿನ ರೇಟು ಕೂಡ ನೀವು ತಿಳ್ಕೊಬಹುದು. ನೆಕ್ಸ್ಟು ನೆಕ್ ಚೈನ್ ಡಿಸೈನ್ ಬಂದುಬಿಟ್ಟು ಈ ಡಿಸೈನ್ನು ಮತ್ತು ಪದಕ ಎರಡು ಸೇರಿಬಿಟ್ಟು 3 ಗ್ರಾಮ್ ಮೇಲೆ 520 ಮಿಲಿಯಲ್ಲಿ ರೆಡಿ ಮಾಡಿದ್ದಾರೆ ನೋಡ್ಬೋದು. ಚಿಕ್ಕದಾಗಿರುವಂಥ ಪದಕ ಕೊಟ್ಟಿದ್ದಾರೆ ನೋಡಿ ಗಣೇಶಂದು, ತುಂಬ ಚೆನ್ನಾಗಿದೆ. ಇದು ಏನಾದರೂ ಬೇಕಂದರೆ ರತನ್ ಜ್ಯುವೆಲರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಇಲ್ವಾದರೆ ಇವ್ರ ಶಾಪ್ ಇರೋದು ಮೈಸೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟ್ ಚೈನ್ ಡಿಸೈನ್ ತೂಕ ಬಂದುಬಿಟ್ಟು 10 ಗ್ರಾಮ್ನಲ್ಲಿ ರೆಡಿ ಮಾಡಿದ್ದಾರೆ ನೋಡ್ಬೋದು. ಇದರಲ್ಲಿ ಎರಡು ಥರ ಡಿಸೈನ್ ಕೊಟ್ಟಿದ್ದಾರೆ. ಇನ್ನೊಂದು ಲೋಟಸ್ ಡಿಸೈನಲ್ಲಿ ಸ್ವಲ್ಪ ಡಿಫ್ರೆಂಟ್ ಇದೆ, ಇನ್ನೊಂದು ನೋಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿದೆ. ಇದ್ರದ್ದು 20 ಇಂಚ್ವರೆಗೂ ಬರುತ್ತೆ. ಇದು ಏನಾದರೂ ಬೇಕಂದರೆ ರತನ್ ಜ್ಯುವೆಲರ್ಸ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ. ನೀವು ಕರೆ ಮಾಡಿಬಿಟ್ಟು ಕರೆಕ್ಟಾಗಿ ಅಡ್ರೆಸ್ ತಿಳ್ಕೊಂಡ್ಬಿಟ್ಟು ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟು ನೆಕ್ ಚೈನ್ ಡಿಸೈನ್ ಬಂದುಬಿಟ್ಟು 2 ಗ್ರಾಮ್ ಮೇಲೆ 690 ಮಿಲಿಯಲ್ಲಿ ರೆಡಿಯಾಗಿದೆ ನೋಡ್ಬೋದು. ಸಿಂಪಲ್ಲಾಗಿ ಚೈನ್ ಕೊಟ್ಬಿಟ್ಟು ಮಧ್ಯದಲ್ಲಿ ವೈಟ್ ಪರ್ಲ್ ಕೂಡ ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ಏನಾದರೂ ಸಿಂಪಲ್ಲಾಗಿ ನೀವು ಚೈನ್ನ ಹುಡುಕ್ತಾ ಇದ್ದರೆ ಕಡಿಮೆ ಗ್ರಾಮ್ನಲ್ಲಿ ಇದು ತುಂಬ ಮುದ್ದಾಗಿದೆ ನೋಡ್ಬೋದು. ಇದೇನಾದರೂ ಇಷ್ಟ ಆಯ್ತಂದರೆ PSG ಗೋಲ್ಡ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇವ್ರ ಶಾಪ್ ಇರೋದು ಮೈಸೂರಲ್ಲಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ ಸ್ಕ್ರೀನ್ ಮೇಲೆ. ಒಮ್ಮೆ ಕರೆ ಮಾಡಿಬಿಟ್ಟು ಮಾತಾಡಿ. ನೀವು ಆನ್ಲೈನಲ್ಲಾದರೂ ಆರ್ಡ್ರ್ ಮಾಡ್ಬೋದು, ಇಲ್ಲಂತಂದರೆ ಇವ್ರ ಶಾಪ್ ಅಡ್ರೆಸ್ ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ಟು ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟು ಚೈನು ಡಿಸೈನ್ ತೂಕ ಬಂದುಬಿಟ್ಟು 7 ಗ್ರಾಮ್ನಲ್ಲೇ ರೆಡಿ ಮಾಡಿದ್ದಾರೆ. ಪದಕ ಮತ್ತು ಚೈನನ್ನು ಸೇರಿಬಿಟ್ಟು ಕೆಳಗಡೆ ಸ್ಟೋನ್ ಪದಕ ಕೊಟ್ಟಿದ್ದಾರೆ ನೋಡಿಬಿಟ್ಟು 7 ಸ್ಟೋನನ್ನು ಬಳಸಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಏನಾದರೂ ಇಷ್ಟ ಆಯ್ತಂದರೆ ಕನಕ ಗೋಲ್ಡ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ. ನೆಕ್ಸ್ಟು ನೆಕ್ ಚೈನ್ ಡಿಸೈನ್ ತೂಕ ಬಂದುಬಿಟ್ಟು 3 ಗ್ರಾಮಲ್ಲಿ 600 ಮಿಲಿಯಲ್ಲಿ ರೆಡಿ ಮಾಡಿದ್ದಾರೆ ನೋಡ್ಬೋದು. ನೋಡೋಕ್ಕೆ 7ರಿಂದ 8 ಗ್ರಾಮ್ ಇದೆ ಏನೋ ಅನಿಸುತ್ತೆ, ಅಷ್ಟೊಂದು ದಪ್ಪದಾಗಿ ರೆಡಿ ಮಾಡಿದ್ದಾರೆ. ತುಂಬ ಲೈಟ್ ವೇಟಾಗಿ ಕೂಡ ಇದೆ ನೋಡ್ಬೋದು. ಇದು ಟಿವಿ ಡಿಸೈನ್ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೂ ಕೂಡ. ಇದು ಏನಾದರೂ ಇಷ್ಟ ಆಯ್ತಂದರೆ ಪಾಂಡುರಂಗ ಜ್ಯುವೆಲರ್ಸ್ ಹಾನಗಲ್ ಅವ್ರನ್ನ ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಡಿಸೈನ್ಗಳು ಕೂಡ ನಿಮಗೆ ಮಾಡಿಕೊಡ್ತಾರೆ ಲೈಟ್ ವೇಟಲ್ಲಿ. ನೆಕ್ಸ್ಟು ನೆಕ್ ಚೈನ್ ಡಿಸೈನ್ ಬಂದುಬಿಟ್ಟು ಪಾಂಡುರಂಗ ಜ್ಯುವೆಲರ್ಸ್ನವರೇ ಮಾಡಿರುವಂಥ ಚೈನ್ ಡಿಸೈನ್ಸ್ ಇದು. ಇದನ್ನು ಬರೀ 9 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಇದರುದ್ದ 20 ಇಂಚಿದೆ. ನೀವೇನಾದರೂ ಆರ್ಡ್ರ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ನೀವು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಇಂದಿನ ರೇಟ್ ತಿಳ್ಕೊಂಡು ನೀವು ಆರ್ಡ್ರ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ ಇರೋದು ಹಾನಗಲ್ಲಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟು ನೆಕ್ ಚೈನ್ ಡಿಸೈನ್ ಬಂದುಬಿಟ್ಟು 25 ಗ್ರಾಮ್ನಲ್ಲಿ ರೆಡಿ ಮಾಡಿದ್ದಾರೆ. ಇದು ಬಾಯ್ಸ್ ಚೈನ್ ನೋಡಿ, ತುಂಬ ಚೆನ್ನಾಗಿದೆ.
ಈ ಚೈನ್ ಏನಾದರೂ ಬೇಕಾದರೆ ನೀವು MB ಜ್ಯುವೆಲರ್ಸ್ನವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈ ಶಾಪ್ ಇರೋದು ಮೈಸೂರಲ್ಲಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಇವತ್ತು ನಾನು ಲೈಟ್ ವೇಟ್ ಆಗಿರೋದು ತೋರಿಸಿದ್ದೀನಿ, ತುಂಬ ಹೆವಿ ವೇಟ್ ಇರೋದು ಕೂಡ ನಿಮಗೆ ತೋರಿಸಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ನೋಡಿ, ಅದ್ರ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ ಶಾಪ್ನವ್ರದ್ದು. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಆಭರಣಗಳನ್ನು ತಗೋಬೋದು. ಈ ನೆಕ್ ಚೈನ್ ತೂಕ ಬಂದುಬಿಟ್ಟು 2 ಗ್ರಾಮ್ನಲ್ಲಿ ರೆಡಿ ಮಾಡಿದ್ದಾರೆ. ಅದಕ್ಕೆ ಮಧ್ಯದಲ್ಲಿ ಒಂದು ಗೋಲ್ಡು ಗುಂಡು ಸಹ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡ್ಬೋದು. ಇದು ಏನಾದರೂ ಬೇಕಂದರೆ MB ಜ್ಯುವೆಲರ್ಸ್ನವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ. ಇವತ್ತು ನಾನು ತೋರಿಸಿರುವಂಥ 2-3 ಗ್ರಾಮ್ನಲ್ಲಿ ನೆಕ್ ಚೈನ್ ಡಿಸೈನ್ಸ್ಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.